ಈ ಬಾರಿಯ ಐಪಿಎಲ್ನಲ್ಲಿ karnataka ದ ಹಲವರು ವಿವಿಧ ತಂಡಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಈ ಬಾರಿ ಮರಳಿಗೂಡಿಗೆ ಬರ್ತಾರೆ ಅಂತ ಭಾವಿಸಿದ್ದ ಕೆಎಲ್ ರಾಹುಲ್ ಆರ್ಸಿಬಿ ಬದಲಿಗೆ ಡಿಸಿ ಪರ ಆಡ್ಲಿದ್ದಾರೆ. ಇತ್ತೀಚೆಗಷ್ಟೇ ಮುಗಿದಿರೋ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನ ತೋರಿರೋ ರಾಹುಲ್ ಐಪಿಎಲ್ನಲ್ಲಿ ಅಬ್ಬರಿಸುವಂತಹ ನಿರೀಕ್ಷೆಯನ್ನ ಮೂಡಿಸಿದ್ದಾರೆ. R C B, Lucknow Super Giants, Punjab Kings ಅನ್ನ ಪ್ರತಿನಿಧಿಸಿದ್ದ ಕೆಎಲ್ ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಆಡ್ಲಿದ್ದಾರೆ. ಒಂದು ಹಂತದಲ್ಲಿ ಅವರೇ ತಂಡದ ಕ್ಯಾಪ್ಟನ್ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದರೆ ಕೊನೆ ಕ್ಷಣದಲ್ಲಿ ಅವರೇ ಕ್ಯಾಪ್ಟನ್ ಆಗಲ್ಲ ಅಂತ ಹೇಳಿದ್ರು. ಹಾಗಿದ್ರೆ karnataka ದ ಯಾವ್ಯಾವ ಆಟಗಾರರು ಯಾವ ತಂಡದಲ್ಲಿದ್ದಾರೆ ಅಂತ ನೋಡೋಣ ಬನ್ನಿ. ಈಗಾಗಲೇ ಹೇಳಿದಂತೆ ಕೆಎಲ್ ರಾಹುಲ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಸೇರಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬರೋಬ್ಬರಿ ಹದಿನಾಲ್ಕು ಕೋಟಿ ರೂಪಾಯಿಗೆ ರಾಹುಲ್ ರನ್ನ ಖರೀದಿಸಿದೆ. ಇನ್ನು ಬಲಗೈ ಬ್ಯಾಟ್ಮನ್ ಆಗಿರೋ ಕೆಎಲ್ ರಾಹುಲ್ ವಿಕೆಟ್ ಕೀಪಿಂಗ್ ಕೂಡ ಮಾಡ್ತಾರೆ. ಯಾವುದೇ ಕ್ರಮಾಂಕದಲ್ಲಿ ಆಡುವ ಸಾಮರ್ಥ್ಯವನ್ನ ಹೊಂದಿರೋ ರಾಹುಲ್ ಯಾವುದೇ ತಂಡಕ್ಕಾದ್ರೂ ಆಸ್ತಿ ಅಂತಾನೆ ಹೇಳ್ಬೋದು. ಕ್ಲಾಸ್ ಪ್ಲೇಯರ್ ಆಗಿರುವಂತಹ ರಾಹುಲ್ ಸ್ಫೋಟಕ ಇನ್ನಿಂಗ್ಸ್ ಕೂಡ ಆಡೋ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಈ ಬಾರಿಯ ಐಪಿಎಲ್ನಲ್ಲಿ karnataka ದ ವೇಗದ ಬೌಲರ್ ಪ್ರಸಿದ್ಧ ಕೃಷ್ಣ ಗುಜರಾತ್ ಟೈಟನ್ಸ್ ಪರ ಆಡಲಿದ್ದಾರೆ. ಬರೋಬ್ಬರಿ ಒಂಬತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ಕೊಟ್ಟು ಜಿಟಿ ಪ್ರಸಿದ್ಧ ಕೃಷ್ಣರನ್ನ ಖರೀದಿಸಿದೆ. ಪ್ರಸಿದ್ಧ ಕೃಷ್ಣ ಭಾರತ ತಂಡವನ್ನ ಕೂಡ ಪ್ರತಿನಿಧಿಸಿದ್ದಾರೆ. ಐಪಿಎಲ್ನಲ್ಲೂ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ಹೀಗಾಗಿಯೇ ಜಿಟಿ ಒಂಬತ್ತೂವರೆ ಕೋಟಿ ರೂಪಾಯಿಯನ್ನ ಕೊಟ್ಟು ಅವರನ್ನ ಖರೀದಿ ಮಾಡಿದೆ. ಈ ಬಾರಿಯ ಹರಾಜಿನಲ್ಲಿ ಎಲ್ಲರೂ ಹುಬ್ಬೇರಿಸುವಂತೆ karnataka ದ ಪ್ರತಿಭೆಯೊಂದು ಬೆಳಕಿಗೆ ಬಂದಿತ್ತು. ಅವರೇ ಅಭಿನವ್ ಮನೋಹರ್. ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆಗೆ ಹರಾಜಿನಲ್ಲಿ ಭಾಗಿಯಾಗಿದ್ದಂತ ಅಭಿನವ್ ಮನೋಹರನ್ನ ಸನ್ರೈಸರ್ಸ್ ಹೈದರಾಬಾದ್ ತಂಡ ಬರೋಬ್ಬರಿ ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಕೊಟ್ಟು ಖರೀದಿಸಿದೆ. ಸ್ಫೋಟಕ ಬ್ಯಾಟಿಂಗ್ಗೆ ಹೆಸರುವಾಸಿಯಾಗಿರುವಂತಹ ಅಭಿನವ್ ಮನೋಹರ್ ಈ ಬಾರಿಯ ಐಪಿಎಲ್ನಲ್ಲಿ ಮಿಂಚು ಹರಿಸೋ ಭರವಸೆಯನ್ನ ಮೂಡಿಸಿದ್ದಾರೆ. karnataka ದ ಮತ್ತೊಬ್ಬ ಆಟಗಾರ ದೇವದತ್ ಪಡಿಕ್ಕಲ್ ಐಪಿಎಲ್ನಲ್ಲಿ ಕಾಣಿಸಿಕೊಳ್ಳಿದ್ದಾರೆ. ವಿಶೇಷ ಅಂದ್ರೆ ಅವರು ಈ ಬಾರಿ ನಮ್ಮ ಆರ್ಸಿಬಿಯನ್ನ ಪ್ರತಿನಿಧಿಸುತ್ತಿದ್ದಾರೆ. ಎಡಗೈ ಬ್ಯಾಟ್ಮನ್ ಆಗಿರುವಂತಹ ದೇವದತ್ ಪಡಿಕ್ಕಲ್ ಸ್ಫೋಟಕ ಬ್ಯಾಟಿಂಗ್ಗೆ ಹೆಸರಾಗಿದ್ದಾರೆ. ಈಗಾಗಲೇ ಒಂದು ಬಾರಿ ಆರ್ಸಿಬಿಯನ್ನ ಪ್ರತಿನಿಧಿಸಿದಂತ ಪಡಿಕ್ಕಲ್ ಓಪನರ್ ಆಗಿ ಉತ್ತಮ ಪ್ರದರ್ಶನವನ್ನ ತೋರಿಸಿದ್ರು. ಇಷ್ಟಾದ್ರೂ ಅವರನ್ನ ಉಳಿಸಿಕೊಳ್ಳುವಲ್ಲಿ ಆರ್ಸಿಬಿ ಆಸಕ್ತಿಯನ್ನ ತೋರಿಸಿರ್ಲಿಲ್ಲ. ಹೀಗಾಗಿ ಕಳೆದ ಆವೃತ್ತಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಪ್ರತಿನಿಧಿಸಿದ್ರು. ಸುಮಾರು ಎರಡು ಕೋಟಿ ರೂಪಾಯಿಗೆ ಆರ್ಸಿಬಿ ಅವರನ್ನ ಖರೀದಿಸಿದೆ. ಆರ್ಸಿಬಿ ಮೂಲಕ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ್ದ ವೈಶಾಖ್ ವಿಜಯ್ ಕುಮಾರ್ ಈ ಬಾರಿ ಪಂಜಾಬ್ ಕಿಂಗ್ಸ್ ತಂಡದ ಭಾಗವಾಗಿದ್ದಾರೆ. ವೇಗದ ಬೌಲರ್ ಆಗಿರುವಂತಹ ವೈಶಾಖ್ ವಿಜಯ್ ಕುಮಾರ್ ಅನ್ನ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಕೊಟ್ಟು ಪಂಜಾಬ್ ಕಿಂಗ್ಸ್ ಖರೀದಿಸಿದೆ. ಐಪಿಎಲ್ನಲ್ಲಿ ಶತಕ ಸಿಡಿಸಿದ ಮೊದಲ ಭಾರತೀಯ ಅನ್ನೋ ಶ್ರೇಯಸ್ಸನ್ನ ಹೊಂದಿರೋ ಮನೀಶ್ ಪಾಂಡೆ ಈಗಾಗಲೇ ವೃತ್ತಿ ಜೀವನಕ್ಕೆ ಗುಡ್ ಬೈ ಹೇಳಿದ್ರು. ಆದ್ರೂ ಐಪಿಎಲ್ ಹರಾಜಿನಲ್ಲಿ ಕಾಣಿಸಿಕೊಂಡಿದ್ರು. ಎಪ್ಪತ್ತೈದು ಲಕ್ಷ ರೂಪಾಯಿ ಮೂಲ ಬೆಲೆಯೊಂದಿಗೆ ಹರಾಜಿನಲ್ಲಿ ಭಾಗಿಯಾಗಿದ್ದ ಮನೀಶ್ ಪಾಂಡೆಯನ್ನ ಕೋಲ್ಕತ್ತಾ ತಂಡ ಅಷ್ಟೇ ಮೊತ್ತಕ್ಕೆ ಖರೀದಿಸಿದೆ. ಸ್ಫೋಟಕ ಬ್ಯಾಟಿಂಗ್ಗೆ ಹೆಸರಾಗಿರೋ ಮನೀಶ್ ಪಾಂಡೆ ಈ ಬಾರಿಯ ಐಪಿಎಲ್ನಲ್ಲಿ ಯಾವ ರೀತಿ ಮಿಂಚ್ತಾರೆ ಅಂತ ನೋಡಬೇಕಾಗಿದೆ. karnataka ದ ಮತ್ತೊಬ್ಬ ಪ್ರತಿಭೆ ಕರುಣ್ ನಾಯರ್ ಕೂಡ ಐಪಿಎಲ್ನಲ್ಲಿ ಭಾಗಿಯಾಗಲಿದ್ದಾರೆ. ಹರಾಜಿನಲ್ಲಿ ಕರುಣ್ ನಾಯರ್ ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆಯನ್ನ ಹೊಂದಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಅವರನ್ನ ಐವತ್ತು ಲಕ್ಷ ರೂಪಾಯಿಗೆ ಖರೀದಿಸಿದೆ. ಬಲಗೈ ಬ್ಯಾಟರ್ ಆಗಿರುವಂತಹ ನಾಯರ್ ಸ್ಫೋಟಕ ಬ್ಯಾಟಿಂಗ್ ಕೂಡ ಮಾಡಬಲ್ಲರು. ಕಳೆದೆರಡು ಸೀಸನ್ನಲ್ಲಿ ಆರ್ಸಿಬಿಯ ಭಾಗವಾಗಿದ್ದ ಮನೋಜ್ ಭಾಂಡಗೆ ಈ ಬಾರಿಯೂ ಕೂಡ ಆರ್ಸಿಬಿ ತಂಡವನ್ನ ಸೇರಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆಯೊಂದಿಗೆ ಹರಾಜಿನಲ್ಲಿದ್ದಂತ ಮನೋಜ್ ಅಷ್ಟೇ ಮೊತ್ತಕ್ಕೆ ಆರ್ಸಿಬಿ ಅವರನ್ನ ಖರೀದಿಸಿದೆ. karnataka ದ ರಣಜಿ ತಂಡದಲ್ಲಿ ಸ್ಪಿನ್ನರ್ ಸ್ಥಾನವನ್ನ ಯಶಸ್ವಿಯಾಗಿ ನಿಭಾಯಿಸುತ್ತಿರೋ ಶ್ರೇಯಸ್ ಗೋಪಾಲ್ ಈ ಬಾರಿ ಸಿಎಸ್ಕೆ ತಂಡದಲ್ಲಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆಯೊಂದಿಗೆ ಹರಾಜಿನಲ್ಲಿ ಭಾಗಿಯಾಗಿದ್ದ ಶ್ರೇಯಸ್ ಗೋಪಾಲರನ್ನ ಅಷ್ಟೇ ಮೊತ್ತಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ಖರೀದಿಸಿದೆ. ಇನ್ನು ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆಗೆ ಹರಾಜಿನಲ್ಲಿದ್ದ wicket keeper batter Avneet Sisodia Kolkata ತಂಡವನ್ನ ಸೇರಿದ್ದಾರೆ. ಇನ್ನು ಸ್ಪಿನ್ನರ್ ಪ್ರವೀಣ್ ದುಬೆ ಪಂಜಾಬ್ ಕಿಂಗ್ಸ್ ಅವರನ್ನ ಕೊಂಡುಕೊಂಡಿದೆ. ಇದೇ ಮೊತ್ತಕ್ಕೆ ಹರಾಜಿನಲ್ಲಿದ್ದ ಮನ್ವಂತ್ ಕುಮಾರ್ ಡೆಲ್ಲಿ ಕ್ಯಾಪಿಟಲ್ಸ್ ಭಾಗವಾಗಿದ್ದಾರೆ. Wicket keeper batter Sreejith Krishnan Mumbai Indians ತಂಡವನ್ನ ಪ್ರತಿನಿಧಿಸಲಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.